ಓಂ ಶ್ರೀ ಭಗವಾನ್ ಮಹಾವೀರ ಸ್ವಾಮಿಯೇ ನಮಃ. ಅಣುವ್ರತಗಳ ಅತಿಚಾರದಲ್ಲಿ ಶೀಲವ್ರತಗಳ ಅತಿಚಾರಗಳನ್ನು ತಿಳಿದುಕೊಳ್ಳೋಣ. 3 ಗುಣವ್ರತಗಳನ್ನು ಮತ್ತು 4 ಶಿಕ್ಷಾವ್ರತಗಳನ್ನು ಸಪ್ತಶೀಲವೆಂದು ಹೇಳುತ್ತಾರೆ. ಸಪ್ತಶೀಲಗಳಿಗೂ ಸಹ 5 5 ಅತಿಚಾರಗಳಿವೆ. ದಿಗ್ವ್ರತದ ಅತಿಚಾರ: ಊರ್ಧ್ವ ವ್ಯತಿಕ್ರಮ, ಅಧೋ ವ್ಯತಿಕ್ರಮ, ದೀರ್ಘವ್ಯತಿಕ್ರಮ, ಕ್ಷೇತ್ರ ವೃದ್ಧಿ ಮತ್ತು ವಿಸ್ಮರಣ ದಿಗ್ವ್ರತದ ಇವು 5 ಅತಿಚಾರಗಳಿವೆ. ಊರ್ಧ್ವ ವ್ಯತಿಕ್ರಮ: ಅಜ್ಞಾನದಿಂದ ಅಥವಾ ಪ್ರಮಾದವಶದಿಂದ ಮೇಲಿನ ಸೀಮೆಯನ್ನು ಉಲ್ಲಂಘಿಸುವುದು. ಅಧೋ ವ್ಯತಿಕ್ರಮ: ಅಜ್ಞಾನದಿಂದ ಅಥವಾ ಪ್ರಮಾದವಶದಿಂದ ಕೆಳಗಿನ ಸೀಮೆಯನ್ನು ಉಲ್ಲಂಘಿಸುವುದು. ತೀರ್ಯಗ್ ವ್ಯತಿಕ್ರಮ: ಅಜ್ಞಾನದಿಂದ ಅಥವಾ ಪ್ರಮಾದವಶದಿಂದ ತೀರ್ಯಗ್ ಸೀಮೆಯನ್ನು ಉಲ್ಲಂಘಿಸುವುದು. ಕ್ಷೇತ್ರವೃದ್ಧಿ: ಲೋಭದಿಂದ ಸೀಮೆಯನ್ನು ಹೆಚ್ಚಿಸಿಕೊಳ್ಳುವುದು. ವಿಸ್ಮರಣ: ನಿರ್ಧಾರಿತ ಮಾಡಿದ ಸೀಮೆಯನ್ನು ಮರೆತು ಬಿಡುವುದು. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಜೈ ಜಿನೇಂದ್ರ.